ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರಗಳು. ಫ್ರೆಂಡ್ಸ್, ತುಂಬ ದಿನ ಆಯಿತು ಗಂಜಿ ಊಟ ಮಾಡಿರಲಿಲ್ಲ. ಇವತ್ತುಂಟಲ್ಲ ಒಂದು ಒಳ್ಳೆ ಹೋಟೆಲ್ಗೆ ಹೋಗಿ ಗಂಜಿ ಊಟ ಮಾಡಿ ಬರುವ. ನೋಡಿ, ಇದೇ Hotel Annapoorna. ಇಲ್ಲಿ ಗಂಜಿ ಊಟ ಉಂಟಲ್ಲ, ಸೂಪರ್. ಬನ್ನಿ ಹೋಗುವ. ಎಸ್ ಫ್ರೆಂಡ್ಸ್, ಇವತ್ತು ನಾನು ಬಂದಿರೋದು ನಮ್ಮ Bejaiಯಲ್ಲಿರುವ Hotel Annapoorna. ಇವ್ರದ್ದುಂಟಲ್ಲ ಗಂಜಿ ಊಟ ಮತ್ತು ಮೀನು ಫ್ರೈ ಸೂಪರ್ ಉಂಟಂತೆ. ನಾನು ಕೇಳಿದ್ದೇನೆ, ನಾನು ಬಂದಿರೋದು ಫಸ್ಟ್ ಟೈಮ್. ಬನ್ನಿ, ಕೈ ತೊಳೆದು ನಾವು ಸಹ ಊಟ ಮಾಡುವ. ಇವತ್ತುಂಟಲ್ಲ ಗಂಜಿ ಊಟ ಸೂಪರ್. ಹೌದು, ಗಂಜಿ ಊಟ ಮಾಡದೆ ಉಂಟಲ್ಲ ಫ್ರೆಂಡ್ಸ್, ತುಂಬ ದಿನ ಆಗಿದೆ. ಇವತ್ತಿಲ್ಲಿ ಸ್ಪೆಷಲ್ ಹೋಟೆಲಲ್ಲಿ ಒಂದು ಸ್ಪೆಷಲ್ ಗಂಜಿ ಊಟ. ನೋಡಿ, ಇಲ್ಲಿ ಸಿಗುವ ಮೀನು ಫ್ರೈ. ನೋಡಿ, ಅನ್ನಪೂರ್ಣ ಹೋಟೆಲಿನ ಮೆನು. ಡಿಸ್ಕೋ, ಮೂರು ಬೂತಾಯಿ, ಬಂಗುಡೆ, ಬೊಂಡಾಸ್, ಅಂಜಲ್. ನೋಡಿ, ಮೀನಿನ ಮೊಟ್ಟೆ, ಎಟ್ಟಿ ತವ, ಸೂಪರ್. ಲೀಸ್ಟ್ ದೊಡ್ಡ ಉಂಟಾಯ್ತಾ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಒಂದು ಒಳ್ಳೆ ಗಂಜಿ ಊಟ ಮಾಡುವ. ನಾವು ಮೂರು ಜನ ಬಂದಿದ್ದೇವೆ ಮತ್ತು ಗಂಜಿ ಊಟ ಆರ್ಡರ್ ಮಾಡಿದ್ದು. ಫ್ರೆಂಡ್ಸ್ ನೋಡಿ, ಗಂಜಿ ಊಟದ ಒಟ್ಟಿಗೆ ನೋಡಿ ಎಟ್ಟಿ ಪುಡಿ, ಡ್ರೈ ಸಿಗಡಿ, ಅದರ ಚಟ್ನಿ ಮತ್ತು ಉಪ್ಪಿನಕಾಯಿ. ಹಾಗೆ ಈ ಅನ್ನಪೂರ್ಣ ಹೋಟೆಲಿನ ಒಂದು ಸ್ಪೆಷಲ್ ಡಿಶ್ ಮೀನಿನ ಮೊಟ್ಟೆಯ ಫ್ರೈ ಆರ್ಡರ್ ಮಾಡಿದ್ದೇವೆ. ನೋಡುವ, ಟ್ರೈ ಮಾಡಿ ಹೇಗೆ ಉಂಟಂತ. ಫ್ರೆಂಡ್ಸ್, ಮೊದಲಿಗೆ ಉಂಟಲ್ಲ ಸ್ವಲ್ಪ ಉಪ್ಪು ಹಾಕಿ, ಗಂಜಿಗೆ ಸ್ವಲ್ಪ ಉಪ್ಪು ಹಾಕಿ ಉಂಟಲ್ಲ ಮಿಕ್ಸ್ ಮಾಡಿ ಊಟ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ನಮಗೆ ಉಂಟಲ್ಲ ಗಂಜಿ ಮತ್ತು ಮೀನು ಫ್ರೈ ಇದ್ದರೆ ವಾಹ್, ಸ್ವರ್ಗ. ಕಾಂಬಿನೇಷನ್ ಸೂಪರ್ ಆಯಿತಾ. ಫ್ರೆಂಡ್ಸ್ ನೋಡಿ, ಊಟ ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ಎಟ್ಟಿ ಪುಡಿ ಮತ್ತು ಗಂಜಿ, ಎಪಿಕ್ ಕಾಂಬಿನೇಷನ್. ಫ್ರೆಂಡ್ಸ್, ನಾವು ಮೂರು ಐಟಮ್ ಆರ್ಡರ್ ಮಾಡಿದ್ದೇವೆ. ಮೊದಲೇ ಟ್ರೈ ಮಾಡಿದ್ದು ನೋಡಿ, ಇದು ಮೀನಿನ ಮೊಟ್ಟೆ, ಇಲ್ಲಿನ ಸ್ಪೆಷಲ್ ಆಯಿತಾ, ಮೀನು ಮೊಟ್ಟೆ ಫ್ರೈ. ಟೇಸ್ಟ್ ಮಾಡುವ, ಸೂಪರ್ ಇದೆ. ಹಾಗೆ ನಾವು ಆರ್ಡರ್ ಮಾಡಿದ್ದು ಒಂದು ಮೂರು ಫ್ರೈ. ನಾವು ಉಂಟಲ್ಲ ಮೂರು ಜನ ಶೇರ್ ಮಾಡಿ ತಿಂತಾ ಇದ್ದೇವೆ ಆಯಿತಾ. ಮೂರು ಸೈಜ್ ದೊಡ್ಡ ಇದೆ, ಹಾಗೆ ಇದ್ರ ಟೇಸ್ಟ್ ಕೂಡ ಉಂಟಲ್ಲ ಫ್ರೆಂಡ್ಸ್, ಸೂಪರ್. ಒಳ್ಳೆ ಮಸಾಲ ಫ್ರೈ, ಒಳ್ಳೆ ಫ್ರೈ ಆಗಿದೆ, ಸೂಪರ್ ಟೇಸ್ಟ್. ಫ್ರೆಂಡ್ಸ್, ಈ ಗಂಜಿ ಊಟ ನಮ್ಮ ತುಳುನಾಡಿನ ಐಕಾನಿಕ್ ಮತ್ತು ಸ್ಪೆಷಲ್ ಫುಡ್ ಆಯಿತಾ.
ಫ್ರೆಂಡ್ಸ್, ನೆಕ್ಸ್ಟ್ ನಾವಿಲ್ಲಿ ಟ್ರೈ ಮಾಡಿದ್ದು ಇವರ ಮತ್ತೊಂದು ಸ್ಪೆಷಲ್ ಫ್ರೈ, ಬೊಂಡಾಸ್ ತವಾ ಫ್ರೈ. ನೋಡಿ, ನೋಡುವಾಗ ಉಂಟಲ್ಲ, ಒಳ್ಳೆ ಮಸಾಲೆ ಹಿಡಿದು ಒಳ್ಳೆ ಫ್ರೈ ಆಗಿದೆ. ಹಾ, ಬಿಸಿ ಬಿಸಿ ಉಂಟಾಯ್ತಾ? ಬನ್ನಿ ಟ್ರೈ ಮಾಡುವ. ನೋಡಿ, ಮಸಾಲ ಒಳ್ಳೆ ಕೋಟಿಂಗ್ ಆಗಿದೆ. ಟೇಸ್ಟ್ ಮಾತ್ರ ಉಂಟಲ್ಲ, ನೆಕ್ಸ್ಟ್ ಲೆವೆಲ್, ಸೂಪರ್. ಫ್ರೆಂಡ್ಸ್, ಇಲ್ಲಿ ಬಂದರೆ ಇವ್ರ ಮೀನು ಮೊಟ್ಟೆಯ ತವಾ ಫ್ರೈ ಮಾತ್ರ ಮಿಸ್ ಮಾಡಬೇಡಿ ಆಯಿತಾ, ಸೂಪರ್ ಇದೆ. ಮೂರು ಫ್ರೈ ಖಾಲಿ ಆಯಿತಾ? ಮಸಾಲ ಉಂಟಲ್ಲ, ಸೂಪರ್ ಉಂಟು. ಎಂತ ಸಹ ಬಿಡಲಿಕ್ಕಿಲ್ಲ ಆಯ್ತಾ ಫ್ರೆಂಡ್ಸ್, ಎಲ್ಲ ಖಾಲಿ ಮಾಡಬೇಕು ಇವತ್ತು. ಫ್ರೆಂಡ್ಸ್ ನೋಡಿ, ಕೊನೆಯ ಫೈನಲ್ ಫಿನಿಶಿಂಗ್ ನೋಡಿ. ನನ್ನ ಫ್ರೆಂಡ್ ಮೂರು ಮಂಡೆ ತಿಂತ ಇದ್ದಾರೆ ಮಾರೆ. ಆಫೀಸಲ್ಲಿ ಉಂಟಲ್ಲ ನನ್ನ ಮಂಡೆ ತಿನ್ನೋದಾಯ್ತಾ, ಇಲ್ಲಿ ಮೂರು ಮಂಡೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ಬೊಂಡಸ್ ಫ್ರೈ. ಫ್ರೆಂಡ್ಸ್ ನೋಡಿ, ಎಟ್ಟಿ ಚಟ್ನಿ ಸ್ವಲ್ಪ ಉಳಿದಿದೆ, ಅದು ಕೂಡ ಖಾಲಿ ಮಾಡುವಲ್ಲ. ಫ್ರೆಂಡ್ಸ್ ನೋಡಿ, ಇವತ್ತೊಂದು ಒಳ್ಳೆ ಗಂಜಿ ಊಟ ಮಾಡಿದ್ದೇವೆ ಆಯಿತಾ. ನೋಡಿ, ಊಟ ಆದ ನಂತರ ಉಂಟಲ್ಲ ಈ ಗಂಜಿ ನೀರು ಕುಡಿಲಿಕ್ಕೆ ಉಂಟಾಯ್ತಾ, ಇದರಲ್ಲಿರುವುದೆಲ್ಲ ಶಕ್ತಿ. ನೋಡಿ, ಹಾ ಖಾಲಿ, ಸೂಪರ್. ಕೊನೆಯಲ್ಲಿ ನಮ್ಮ ಐಕಾನಿಕ್ ಡ್ರಿಂಕ್ ಅಲ್ಲೇ ಒಂದು ಮಜ್ಜಿಗೆ ಕುಡಿಲೇಬೇಕಾಯ್ತಾ, super. Friends, after long time ಒಂದು ಒಳ್ಳೆ ಗಂಜಿ ಊಟ ಮಾಡಿದ್ದು. ಗಂಜಿ ಊಟ ಮಾತ್ರ ಉಂಟಲ್ಲ, ಸೂಪರ್. ನಿಮಗೆ ಒಂದು ಒಳ್ಳೆ ಗಂಜಿ ಊಟ ಮತ್ತು ವೆರೈಟಿ ಆಫ್ ಫಿಶ್ ಫ್ರೈ ತಿನ್ನಲಿಕ್ಕಿದ್ರೆ ಇಲ್ಲಿ ಬಂದು ಟ್ರೈ ಮಾಡಿ. ಈ ಅನ್ನಪೂರ್ಣ ಹೋಟೆಲ್ ಇರೋದು ನಮ್ಮ ಬಿಜೈಯಲ್ಲಿರುವ Shell Petrol Bunk ನ ರೈಟ್ ಆಪೋಸಿಟಲ್ಲಿ. ನೋಡಿ, ಇಲ್ಲಿ ನಿಮಗೆ ಒಂದು ಮೋನಾಶ್ರೀ ಆರ್ಕೇಡ್ ಅಂತ ಒಂದು ಬಿಲ್ಡಿಂಗ್ ಇದೆ, ಅದರ ಗ್ರೌಂಡ್ ಫ್ಲೋರಲ್ಲಿ ಈ Hotel Annapoorna ಇರೋದು. ಇಲ್ಲಿ ಗಂಜಿ ಊಟ ಮಾತ್ರ ಸೂಪರ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you, bye.